ಲಾವಣ್ಯ, ಈಗ ಸಮಯ ಎಷ್ಟಾಗಿದೆ? ಬೆಳಗಿನ ಜಾವ ಐದು ನಲವತ್ತೈದು ನಿಮಿಷ ಆಗುತ್ತದೆ. ಇನ್ನು ಏನು ಮಾಡುತ್ತೀರಿ?
ಬನ್ನಿ ನೋಡಿ, ಎಲ್ಲ ಆಭರಣ, ಎಲ್ಲ ಚಿನ್ನನೂ ಕೂಡ, ಅಷ್ಟೇ ಅಲ್ಲದೆ ಹಣವನ್ನು ಕೂಡ ಈ ಬಾಗಿ ಬ್ಯಾಗಿನಲ್ಲಿ ತಂದಿದ್ದೀನಿ, ತಗೊಳ್ಳಿ.
ನೋಡು ಬಾ, ಕಿಟಕಿಯಿಂದ ಆಚೆ ಆ ಸುವರ್ಣ ಕಿರಣಗಳ ಹೊಂದಿಗೆ ಆ ಅರುಣೋದಯಗೊಳ್ಳಲು ಆ ರವಿ ಹೇಗೆ ಕೆನ್ನಾಗಿಯನ್ನು ಚಾಚಿ
ಹೌದು, ಎಷ್ಟು ರಮಣೀಯವಾಗಿ ಕಾಣ್ತಾ ಇದೆ ಆ ಚಂದಿರ. ನೋಡ್ತಾ ಇದ್ರೆ ಆ ಹೊಂಬಿಸಿಲಿನಂತ ಬೆಳಕನ್ನು ಬೀರುತ್ತಾ ಹಾಗೆ ಕೈ ಮಾಡಿ ನಮ್ಮನ್ನ ಎಷ್ಟು ಸುಂದರವಾಗಿ ಕರೀತಿದ್ದಾನೆ.
ಇಳಿಯ ಎಳೆಯ ಬಿಸಿಲಿನಲ್ಲಿ ಇಳಿಯ ಎಳೆಯ ಬಿಸಿಲಿನಲ್ಲಿ ರಸ ಕುಸುಮದ ರಸ ಹೀರಲು ರಸಿಕರ ಬ್ರಹ್ಮಾರಕ್ಕೆ ಅನುವು ಮಾಡಿಕೊಡಲು ಅವಸರದಿಂದ ಬರುತ್ತಿದ್ದಾನೆ. ಈ ರಸಿಕನಿಗೆ ನೀನು ಅನುವು ಮಾಡಿಕೊಡದೆ ಹಿಂದೇಟು ಅಥವಾ ಮುಂದೇಟು ಹಾಕುತ್ತಿರುವೆ.
ನೋಡಿ, ಪ್ರತಿಯೊಂದು ಹೆಜ್ಜೆಯಲ್ಲೂ ಹೆಜ್ಜೆ ನೀಡುತ್ತಾ ನಾನು ನಿಮ್ಮೊಂದಿಗೆ ಇರುತ್ತೇನೆ. ನಡೀರಿ, ಬೇಗ ಇಲ್ಲಿಂದ ಎಲ್ಲಾದ್ರೂ ಓಡೋಗ್ಬಿಡೋಣ.
ಕ್ಷಣಾರ್ಧದಲ್ಲಿ ಇಲ್ಲಿಂದ ಯಾರಿಗೆ ಕಾಣದ ಹಾಗೆ ಹೋಗಿ ಬಿಡೋಣ. ಆದರೆ ನಿನ್ನ ನಗುವಿನ ನೋಟ, ಈ ಸುಂದರ ಮೈ ಮಾಟ ಹಾಗೆ ನೋಡಿ ನೋಡಿ ತುಟಿ ಕಚ್ಚಿ ನಿಲ್ಲಬೇಕೆನ್ನಿಸುತ್ತದೆ.
ಓಹೋ, ಹಾಗಿದ್ರೆ ನಾನು ಅಷ್ಟೊಂದು ಸುಂದರಿ?
ಹೌದು ಕಣೆ, ಸೌಂದರ್ಯದಲ್ಲಿ ಶಿಲಾ ಬಾಲಕಿ, ನೃತ್ಯದಲ್ಲಿ ರಂಬೆ ಮೇನಕಿ, ಪ್ರೀತಿಯಲ್ಲಿ ಜ್ಞಾನ ದೇವತಿ. ನೀ ಕೊಡುವ ಪ್ರತಿಯೊಂದು ಮುತ್ತು ಪಂಚಾಮೃತ ಬೆರೆತ ಅನ್ನದ ತುತ್ತು, ಒಂದು ಮುತ್ತು, ಒಂದು ಸುಮಧುರ ಗೀತೆ.
ಆಯ್ತು ನನ್ನ ರಾಜ, ನಿನ್ನ ಆಸೆಯೊಂದಿಗೆ ಈಡೇರಿಸಿ ನಿನ್ನೊಂದಿಗೆ ಕುಣಿದು ಕುಪ್ಪಳಿಸುತ್ತೇನೆ.
ಹೋಗೋಣವೇ?
ಏ ಮನೆಯವರ, ನನ್ನ ಹೆಂಡತಿ ಬಂದ ಈ ನಿನ್ನ ತಂಗಿಯ ಜೊತೆ ಏನಿನ ಅಸಹ್ಯ ವರ್ತನೆ? ಏನು ನಿನ್ನ ತಂಗಿಯ ಮೇಲೆ ಪ್ರೇಮವೋ ಇಲ್ಲ ಪ್ರೇಯಸಿಯಾಗಿ ಮಾಡಿಕೊಂಡ ಮೋ?
ತಂಗಿಯ ಪ್ರೇಮ ಎಲ್ಲಿಂದ ಬರ್ತದೆ ಶಶಿಧರ್? ಇದು ನಮ್ಮಿಬ್ಬರ ಪ್ರೇಮದ ಪ್ರೇಯಸಿಯ ಮೋಹ, ನನ್ನ ಆಸೆಯ ದಾಹ. ಕೋಪಿಸಿಕೊಳ್ಳಬೇಡ ಸಾಹೇಬ, ಇವಳಿಗೆ ನೀ ಮಿತ್ತಕ್ಕೆ ಮಾತ್ರ ಗಂಡ
ಹಾಗಾದರೆ ಇವಳು ನಿನ್ನ ತಂಗಿ ಅಲ್ಲವೇ?
ಅಲ್ಲ. ಸೂಳೆಯಾಗಿ ಪ್ರತಿ ಕ್ಷಣಕ್ಕೆ ಸುಖ ಕೊಡಲು ನಿಂತಿರುವ ನನ್ನ ಪಾಲಿನ ಪ್ರೇಯಸಿ, ನಿನ್ನ ರಕ್ತ ಹೀರಲು ಬಂದ ರಾಕ್ಷಸಿ.
ಏ ಮನುವ, ನೀನೊಬ್ಬ ಮೋಸಗಾರ. ತಂಗಿ ಅಂತ ನನಗೆ ಸುಳ್ಳು ಹೇಳಿ ಈ ಏಸಿ ಹೆಣ್ಣನ್ನು ನನ್ನ ಕೈ ಹಿಡಿಸಿ ನನ್ನ ಘನತೆ ಗೌರವಕ್ಕೆ ಅವಮಾನ ಮಾಡಿದಲೇ ಮಗನೇ, ನಿನ್ನನ್ನು ಸುಮ್ಮನೆ ಬಿಡಲಾರೆ.
ನಿಲ್ಲಿಸಿರಿ ನಿಮ್ಮ ಈ ಮಾತನ್ನು. ನೋಡಿ, ಅಧಿಕಾರವಿದೆವೆಂದು ಬಾಯಿಗೆ ಬಂದಂತೆ ಮಾತನಾಡಿದ್ರೆ ಎಚ್ಚರ. ನೋಡಿ, ನಾನು ಇವರನ್ನ ಮನಸಾರೆ ಪ್ರೀತಿಸಿದ್ದು ನಿಜ. ಹೋಗಂತ ಪ್ರೀತಿಯ ಅರಿವನ್ನು ತೋರಿಸದೆ ನೀವು ನನ್ನನ್ನು ಮದುವೆಯಾಗಿದ್ದು ನನ್ನ ತಪ್ಪಲ್ಲ, ನಿಮ್ಮ ತಪ್ಪು.
ಆ ಏಸಿ ಅಣ್ಣ ಪೊಲೀಸ ಲಾವಣ್ಯ, ನಿನ್ನಂತ ಕಾಮ ತುಂಬಿರುವ ಮಾಟಗಾರ್ತಿ ಹೆಣ್ಣೆಂದು ನನಗೆ ತಿಳಿಯಲಿಲ್ಲ. ನನ್ನ ನಿನ್ನ ಮಾತನ್ನು ನಂಬಿ ದೇವರಂತ ಅಣ್ಣನ್ನ ಮನೆಯಿಂದ ಹೊರಗಡೆ ಹಾಕಿದೆ. ವೀರನಿಗೆ ಕೊಡಬಾರ ಶಿಕ್ಷೆ ಕೊಟ್ಟೆ. ಎಲ್ಲ ನಿರ್ಲಜ್ಜರ ಹೆಣ್ಣ, ನಿನ್ನನ್ನು ಸಾಯಿಸಬಿಡ್ತೇನೆ.
ಶಶಿಧರ, ಯಾಕೆ ಯಾಕೆ ಚೀರಾಡಿ ನಿನ್ನ ಗಂಟಲು ಹರಿದುಕೊಂತೀಯ? ಡ್ಯೂಟಿ ಮೇಲೆ ಡ್ರೆಸ್ ಮೇಲೆ ಎತ್ತಬೇಕಾದ ಪಿಸ್ತೂಲು ಈಗ ಸಾದಾ ಸೀದಾ ಡ್ರೆಸ್ ಮೇಲೆ ಎತ್ತಿದರೆ ಎತ್ತಿದ ನಿನ್ನ ಕೈ ನೌಕರಿಂದಲೇ ಹೊರಗಡೆ ಹೋಗುತ್ತದೆ. ಸರಿ ಹಿಂದಕ್ಕೆ, ಇಲ್ಲಾದರೆ ನನ್ನ ಜೇಬಿನಿಂದ ನನ್ನ ಪಿಸ್ತೂಲು ಹೊರಗಡೆ ಬರ್ತದೆ.
ಮೊತ್ತಲೇ ಬಾಯ, ನಿಮ್ಮಂತ ಮೋಸ ವಂಚನೆ ಮಾತನ್ನು ಕಾಮಂದರ ಸೆರೆ ಹಿಡಿದು ನನಗೆ ಒದ್ದು ಬುದ್ಧಿ ಕಲಿಸಲಿಕ್ಕೆ ಈ ಅಧಿಕಾರ ಕೊಟ್ಟಿದೆ.
ಹೀಗಿದ್ದಾಗ ನನ್ನ ಸ್ವಂತ ಮನೆಗೆ ನಿಮ್ಮಿಬ್ಬರ ಕಣ್ಣು ಬಿದ್ದಿದಂದ ಮೇಲೆ ನಿಮ್ಮಿಬ್ಬರನ್ನ ಜೀವನದಿಂದ ಬಿಡಲಾರೆ.
ಸರಿ ಹಿಂದಕ್ಕೆ, ಇಲ್ಲಾದರೆ ಇವಳನ್ನು ಕೊಂದು ಈ ಕೊಲೆಯನ್ನು ನಿನ್ನ ಮೇಲೆ ಹಾಕಿ ನಿನ್ನ ಜೈಲು ಕಂಬಿ ಎಣಿಸುವಂತೆ ಮಾಡಿಬಿಡುತ್ತೇನೆ. ಸರಿ ಹಿಂದಕ್ಕೆ.
ನೋಡು, ನಾನು ಪ್ರಿಯಕರನಿಗೋಸ್ಕರ ಸಾಯಲು ಸಿದ್ಧವಾಗಿದ್ದೇನೆ. ಆದರೆ ಮಧ್ಯದಲ್ಲಿ ಮಾತ್ರ ನೀನು ಬರಬಾರ್ದು. ಸುಮ್ಮನೆ ಸುಮ್ಮನೆ ನೌಕರಿಯನ್ನು ಕಳೆದುಕೊಂಡು ನಿನ್ನ ಜೀವಕ್ಕೆ ನೀನೇ ಆಪತ್ತು ತಂದ್ಕೋಬೇಡ. ದಯವಿಟ್ಟು ಪಿಸ್ತೂಲನ್ನ ಕೆಳಗಿಳಿಸು. ಇನ್ಸ್ಪೆಕ್ಟರ್, ನಿಮಗೆ ಹೇಳ್ತಾ ಇರೋದು ಪಿಸ್ತೂಲನ್ನು ಕೆಳಗಿಳಿಸಿ ಎಂದು.
ಎಲ್ಲ ಏಸಿ ಎಣ್ಣೆ ಪೊಲೀಸ್ ಅಧಿಕಾರಿಯಾದ ನನಗೆ ಎದುರಿಸುತ್ತೀಯ? ನೀನು ಹೆಣ್ಣು ಅಲ್ಲ, ಕಾಮ ಪಿಶಾಚಿ ನಿಮ್ಮ ರೂಪದಲ್ಲಿ ಅವತರಿಸಿ ಬಂದ ರಾಕ್ಷಸ. ತನ್ನ ಗಂಡನೆಂದರೆ ಸದಾ ದೇವರಂತ ಪೂಜಿಸಬೇಕಾದ ಈ ಕಾಲದಲ್ಲಿ ತನ್ನ ಗಂಡನ ಎದುರಿಗೆ ಗೊತ್ತು ಬದಲಾಯಿಸಿ ದೇವರಿಗೋಸ್ಕರ ಹೋಗುತ್ತೀನಂತ ಒತ್ತಿ ಒತ್ತಿ ಹೇಳುವ ನೀನು ಚಿತ್ತೆ ಮಳೆಯಲ್ಲಿ ಚಲಾಯಿಸಿದ ಹೆಣ್ಣು ಸ್ವಾನ, ನಿಮ್ಮಂತ ಹೆಣ್ಣು ಸ್ವಾನ ರೂಪದಲ್ಲಿ ಬಂದ ಭೂಮಿ ಮೇಲೆ ಇರಲೇಬಾರದು. ನಿಮ್ಮಂತ ನೀತಿ ಪ್ರೇಮಿಗಳನ್ನು ಒಟ್ಟೊಟ್ಟಿಗೆ ಸಾಯಿಸಿ ಬಿಡಬೇಕು.
ಹೌದು, ಹಾಗಾದರೆ ನೋಡು.
ಎಲ್ಲ ಮಗನೇ, ನಿನ್ನ ಕೈಯಾರ ನೀನು ಕೊಂದು ಈಗ ನನ್ನ ಕೈಯಿಂದ ತಪ್ಪಿಸಿಕೊಂಡು ಓಡಿ ಹೋಗ್ತೆ ಮಗನೇ, ಹೋಗು. ಅದು ನೀನು ಎಲ್ಲಿ ಹೋದರೂ ನಿನ್ನ ಹಿಡಿದು ನಿನ್ನ ಎದೆಯ ರಕ್ತವನ್ನು ತೆಗೆದು ಬಿಡಲಾರೆ. ನನ್ನಂತವರ ಕಣ್ಣಲ್ಲಿ ಮಣ್ಣೇರಿಸಿದ ನೀನು ಅದು ಎಷ್ಟು ಜನರಿಗೆ ಮೋಸ ಮಾಡಿರುವೆ. ನಿನ್ನಂತವರ ಸಂಘ ಮಾಡಿ ನನ್ನ ರಕ್ತ ಸಂಬಂಧಿಕರನ್ನು ಕಳೆದುಕೊಂಡು ಮೂರ್ಖನಾದೆ. ಹಿರಿಯಣ್ಣನ ಕುರಿಗಾರ ಬೀರಣ್ಣನ ಗುರ್ತು ಉಳಿಬೇಕಾದರೆ ಹಿರಿಯಣ್ಣನ ಧರ್ಮರಾಜನ ನುಡಿ ಇಂದು ನಡೆಯಬೇಕಾದರೆ ಧರ್ಮವಂತನ ನುಡಿ ಬೆಂಕಿಯ ಕಿಡಿಯಾಗಿ ನಿನ್ನನ್ನು ಸುಟ್ಟು ಹಾಕಿ ತೀರಿ ಬಿಡುತ್ತದೆ ಮಗನೇ. ಬಂದ ತಡಲೇ ಹರಾಮ.